ನಮಸ್ಕಾರ ಎಲ್ಲರಿಗೂ, ಅಬಿಸ್ ಕ್ಲಾಸಸ್ಗೆ ಎಲ್ಲರಿಗೂ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಬಿಗ್ ಅಪ್ಡೇಟ್ ಜೊತೆಗೆ ಬಂದಿದ್ದೇನೆ. ಅದೇನಪ್ಪ ಅಂತ ಹೇಳಿದರೆ, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕನೂ ನೋಡಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತುವ ಮೂಲಕ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಹಾಕುವಂಥ ಪ್ರತಿ ವಿಡಿಯೋ ಕೂಡ ನಿಮಗೂ ಮೊದಲು ಬರುತ್ತೆ, ನೀವು ಕೂಡ ನೋಡಬಹುದು. ಇವತ್ತಿನ ಒಂದು ವಿಷಯ ಏನಪ್ಪ ಅಂತ ಹೇಳಿದರೆ, ಒಂದು ಬಿಗ್ ಅಪ್ಡೇಟ್ ಏನಂತ ಹೇಳಿದರೆ, KEA website ಅವರು ಒಂದು ಮಾಹಿತಿಯನ್ನು ಹೊರಹಾಕಿದ್ದಾರೆ. ಅದೇನಪ್ಪ ಅಂತ ಹೇಳಿದರೆ, KEA website ಅವರು ಏಕಲವ್ಯ ವಸತಿ ಶಾಲೆಗಳ ಒಂದು 6ನೇ ತರಗತಿಯ ಪ್ರವೇಶಕ್ಕೆ ಅಪ್ಲಿಕೇಶನ್ ಹಾಕಿದಂತಹ ವಿದ್ಯಾರ್ಥಿಗಳ ಒಂದು ಲಿಸ್ಟ್ನ ಪ್ರಕಾರ ಇವತ್ತಿನ 11ನೇ ತಾರೀಕಿನಂದು ಒಂದು ವೆಬ್ಸೈಟಲ್ಲಿ ಮೊದಲ ಒಂದು ಸುತ್ತಿನ ಸೀಟು ಹಂಚಿಕೆಯ ಫಲಿತಾಂಶವನ್ನು ಪ್ರಕಟಿಸಿದ್ದಾರೆ. ನೋಡಬಹುದು ನೀವು ಇಲ್ಲಿ ಇದೆ. ಕರ್ನಾಟಕ ಪರಿಶಿಷ್ಟ ಪಂಗಡಗಳ ವಸತಿ ಶಾಲಾ ಶಿಕ್ಷಣ ಸಂಸ್ಥೆಗಳ ಸಂಘದ ವತಿಯಿಂದ ಕಾರ್ಯನಿರ್ವಹಿಸುತ್ತಿರುವ ಏಕಲವ್ಯ ಮಾದರಿ ವಸತಿ ಶಾಲೆಗಳಿಗೆ 6ನೇ ತರಗತಿ ಪ್ರವೇಶಕ್ಕೆ ಅರ್ಹ ಅಭ್ಯರ್ಥಿಗಳ ಮೆರಿಟ್ ಮತ್ತು ಅಭ್ಯರ್ಥಿಗಳು ದಾಖಲಿಸುವ ಇಚ್ಛೆ ಅಥವಾ ಆಯ್ಕೆಗಳ ಆಧಾರದ ಮೇಲೆ ಮೊದಲನೇ ಸೀಟು ಹಂಚಿಕೆ ಫಲಿತಾಂಶವನ್ನು ದಿನಾಂಕ 11/4/2025ರಂದು ಪ್ರಾಧಿಕಾರ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ ಅಂದು, ಅಂದರೆ ಇವತ್ತಿನ ಒಂದು ದಿನದಲ್ಲಿ ಇದನ್ನು ಪ್ರಕಟಿಸಿದ್ದಾರೆ. ಇಲ್ಲಿ ನೋಡಬಹುದು, ಸೀಟು ಹಂಚಿಕೆಯ ಫಲಿತಾಂಶವನ್ನು ಪರಿಶೀಲಿಸಿ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು ದಿನಾಂಕ 16ನೇ ತಾರೀಕು ಸಂಜೆ 5:30ರ ಒಳಗೆ ಒಂದು ವಸತಿ ಶಾಲೆಗಳಿಗೆ ನೀವು ಪ್ರವೇಶವನ್ನು ಪಡಿಬೇಕು ಅಂತ ಹೇಳಿ ಇಲ್ಲಿ ಒಂದು ಪತ್ರಿಕಾ ಪ್ರಕಟಣೆಯನ್ನು KEದವರು ಹೊರಡಿಸಿದ್ದಾರೆ. ಏಕಲವ್ಯ ಮಾದರಿ ವಸತಿ ಶಾಲೆಗಳ ಒಂದು ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಹೇಗೆ ನಾವು ವೆಬ್ಸೈಟಲ್ಲಿ ಹೋಗಿ ನೋಡಬೇಕು ಅಂತ ಅನ್ನೋದನ್ನು ನಾನಿವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಹೇಗೆ ನೋಡಬೇಕು ಅಂತ ಹೇಳಿದರೆ, ಮೊದಲಿಗೆ ನಾವಿಲ್ಲಿ ಗೂಗಲ್ಗೆ ಹೋಗಬೇಕು. ನೋಡಿ, ನಾ ಕಾಣಿಸ್ತಾ ಇರ್ಬೋದು ಇಲ್ಲಿ. ಮೊದಲಿಗೆ ಗೂಗಲ್ಗೆ ಹೋಗಿ ಇಲ್ಲಿ ಸರ್ಚ್ ಬಟನ್ ಮೇಲೆ ಒತ್ತಿದರೆ KEA KREIS 2025 ಅಂಥೇಳಿ ನಾವು ಸರ್ಚ್ ಮಾಡಿದರೆ ಇಲ್ಲಿ ನೋಡ್ಬೋದು, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ ಅಂಥೇಳಿ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು, ಮೊದಲನೇ ಒಂದು ಪ್ರಕಟಣೆ ಅಂತ ಇದೆ. ನಾನು ಆಗಲೇ ನಿಮ್ಗೆ ಪ್ರಕಟಣೆಯನ್ನು ಓದಿ ಹೇಳಿದೆ. ಮೊದಲನೇದಾಗಿ ಒಂದು ನೋಡ್ಬೋದು, 6ನೇ ತರಗತಿಯ ಪ್ರವೇಶ ಪಟ್ಟಿ ಅಂತ ಹೇಳಿದೆ. ಅಂದರೆ 11ನೇ ತಾರೀಕು ಇವತ್ತು ಬಿಟ್ಟಿರುವಂಥದ್ದು ಪ್ರವೇಶ ಪಟ್ಟಿ ಲೀಸ್ಟ್. ಮೊದಲ ಒಂದು ಆಯ್ಕೆ ಪಟ್ಟಿಯ ಲೀಸ್ಟನ್ನು ನಾವು ನೋಡೋದಾದರೆ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಬಹುದು, ನಿಮಗಿಲ್ಲಿ ಪೇಜ್ ಕಾಣಿಸ್ತಾ ಇದೆ. ಮೊದಲನೇದಾಗಿ ಚಿಕ್ಕಮಗಳೂರು ಒಂದು ಜಿಲ್ಲೆಯ ಅಭ್ಯರ್ಥಿಗಳ ಪಟ್ಟಿಯನ್ನು ನೋಡಬಹುದು. ಇಲ್ಲಿ CET number ಇದೆ, ರ್ಯಾಂಕ್ ಲಿಸ್ಟ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ನೇಮ್ ಮತ್ತು ಕ್ಯಾಂಡಿಡೇಟ್ ಕೆಟಗರಿ ಅಂಥೇಳಿ ಕೊಟ್ಟಿದ್ದಾರೆ. ನೀವು ಕೂಡ ನಿಮ್ಮ ಮಗು ಸೆಲೆಕ್ಟ್ ಆಗಿದೆ ಅಂತ ನೋಡ್ಕೋಬೋದು.
ನೋಡಿ, ಒಂದಿಷ್ಟು ಜಿಲ್ಲೆಗಳ ಒಂದು ಮಾಹಿತಿಯನ್ನು ಇಲ್ಲಿ ಬಿಟ್ಟಿದ್ದಾರೆ. ಬಳ್ಳಾರಿ ಜಿಲ್ಲೆ ನೋಡ್ತಾ ಇರ್ಬೋದು, ನಿಮ್ಗೆ ಕಾಣಿಸ್ತಾ ಇದೆ. ರಾಯಚೂರು, ಅದೇ ರೀತಿಯಾಗಿ ಯಾದಗಿರಿ ಡಿಸ್ಟಿಕ್ಕು, ಕೋಲಾರ ಡಿಸ್ಟಿಕ್, ಚಿತ್ರದುರ್ಗ ನೋಡ್ಬೋದು. ನಿಮಗಿಲ್ಲಿ ಕಾಣಿಸ್ತಾ ಇದೆ, ನಾನು ತೋರಿಸ್ತಾ ಇದ್ದೀನಿ, ಸ್ಕ್ರೋಲ್ ಮಾಡಿ ತೋರಿಸ್ತಾ ಇದ್ದೀನಿ. ಮೈಸೂರು ಡಿಸ್ಟಿಕ್ಕಿಂದೊಂದು ಕಾಣಿಸ್ತಾ ಇದೆ. ನೋಡ್ಬೋದು. ಇಷ್ಟು ಒಂದು 26 ಪೇಜಷ್ಟು ಒಂದು ಮೊದಲ ಒಂದು ಸುತ್ತಿನ ಆಯ್ಕೆ ಪಟ್ಟಿಯನ್ನು ಪ್ರಕಟಣೆ ಮಾಡಿದ್ದು ಒಂದು 26 ಪೇಜಸ್ ಇದೆ. ಅದರಲ್ಲಿ ನಿಮ್ಮ ಮಗುವಿನ ರ್ಯಾಂಕನ್ನು ನೋಡಿಕೊಂಡು, ನಿಮ್ಮ ಮಗುವಿನ ಹೆಸರು ಕೂಡ ನೋಡಿಕೊಂಡು ನಿಮ್ಮ ಮಗು ಸೆಲೆಕ್ಟ್ ಆಗಿದೆಯಾ ಫಸ್ಟ್ ರೌಂಡಲ್ಲಿ ಅನ್ನೋದನ್ನು ನೀವು ನೋಡ್ಕೋಬಹುದು. ಇಲ್ಲಿ ಯಾವೆಲ್ಲ ಮಗು ಸೆಲೆಕ್ಟ್ ಆಗಿದೆ ಎಲ್ಲ ಮಕ್ಕಳಿಗೂ ಕೂಡ ನಾನು ಒಂದು ಕಂಗ್ರ್ಯಾಚುಲೇಷನ್ಸನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮುಂದಿನ ಭವಿಷ್ಯ ಕೂಡ ಚೆನ್ನಾಗಿರಲಿ, ಆಲ್ the best ಎಲ್ಲರಿಗೂ ಕೂಡ ಸೆಲೆಕ್ಟ್ ಆದವ್ರಿಗೆ. ಇನ್ನೂ ಲಿಸ್ಟ್ ಬಿಡಬಹುದು, ಕಾಯಿರಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.